ನಮಸ್ಕಾರ ನನ್ನ ವೀಕ್ಷಕರಿಗೆಲ್ಲ. ಇದು Siri 2019 vlogs ಇನ್ ಕನ್ನಡ ಮಾತಾಡ್ತಿರೋದು. ತರೀಕೆರೆಗೆ ಹೋಗಿದ್ವಿ ನಾವು, ಭದ್ರಾವತಿಯಿಂದ ತರೀಕೆರೆಗೆ. UPS ರಿಪೇರಿಗೆ ನಮ್ಮ ಹುಡುಗ ಹೋಗಿದ್ದ ಇಲ್ಲಿ ಜ್ಯೂಸ್ ಅಂಗಡಿಗೆ. ಜ್ಯೂಸ್ ಅಂಗಡೀಲಿ ತುಂಬ ತುಂಬ ಚೆನ್ನಾಗಿತ್ತು, ತುಂಬ ಲುಕ್ಕಾಗಿತ್ತು. ಮತ್ತು ಎಲ್ಲಿಯೂ ಏನು ಗಲೀಜು ಅನ್ನೋದಿಲ್ಲ, ಎಲ್ಲ ಕ್ಲೀನಾಗಿತ್ತು. ನೋಡಿ ಎಷ್ಟು ಚೆನ್ನಾಗಿದೆ, ಕ್ಲೀನ್ ಮೇಂಟೈನ್ ಮಾಡಿದ್ದಾರೆ. ಒಂದು ನೊಣ ಸೊಳ್ಳೆ ಏನೂ ಇರಲಿಲ್ಲ, ಅಷ್ಟು ಕ್ಲೀನಾಗಿತ್ತು.
ಪ್ರೈವೇಟ್ ಬಸ್ ಸ್ಟ್ಯಾಂಡಲ್ಲಿ, ಗೌರ್ಮೆಂಟ್ ಅಲ್ಲ, ಪ್ರೈವೇಟ್ ಬಸ್ ಸ್ಟ್ಯಾಂಡ್.
ಹುಡುಗ UPS ರಿಪೇರಿಗೆ ನಮ್ಮ ಹುಡುಗ ನೋಡಿ, ಇವನು ಜ್ಯೂಸ್ ಅಂಗಡಿ ಹುಡುಗ, ನಮ್ಮ ಹುಡುಗನ ಕರ್ಕೊಂಡು ಹೋದ ಅಲ್ಲಿ UPS ನೋಡೋಕ್ಕೆ ಅಂತ ಹೋದರು. ನಾನು ವೀಡಿಯೋದು ಮಾಡಬೇಕು ಅನ್ನಿಸ್ತು, ಮಾಡ್ತಾಯಿದ್ದೀನಿ. ನೋಡಿ ಬೋರ್ಡ್ ಮೇಲೆಲ್ಲ ಹುಲಿ ನವಿಲು ಎಲ್ಲ ಬರೆದಿದ್ದಾರೆ. ನೋಡಿ ನಮ್ಮ ಹುಡುಗ UPS ನೋಡ್ತಾ ಇದ್ದಾನೆ. ಜ್ಯೂಸ್ ಕೊಟ್ಟರು ನಮಗೆ ಕುಡೀರಿ ಅಂತ. ನೆಕ್ಸ್ಟು ತರೀಕೆರೆಯಿಂದ ಬರ್ತಾ ಬರ್ತಾ ಈ ಚೌಡೇಶ್ವರಿ ದೇವಸ್ಥಾನ ಇದೆ ನೋಡಿ ಇಲ್ಲಿ. ಚೌಡೇಶ್ವರಿ ದೇವಸ್ಥಾನದಲ್ಲಿ ಪ್ರತಿಷ್ಠಾಪನೆ, ಹೊಸ ದೇವಸ್ಥಾನ ಕಟ್ಟಿ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಹೋಮಕ್ಕೆಲ್ಲ ರೆಡಿ ಮಾಡ್ಕೊಂಡಿದ್ದಾರೆ. ಮತ್ತು ಜ್ಯೂಸ್ ಅಂಗಡಿ ತೋರಿಸ್ತಿದ್ದೀವಿ ನೋಡಿರಿ, ಜ್ಯೂಸ್ ಮಾಡ್ತಾ ಇದ್ದಾರೆ. ಸ್ಟಾರ್ಟಿಂಗು ನಾವು ಹೋದ ತಕ್ಷಣ ನಮಗೆ ಅಂತ ಹೇಳ್ಬಿಟ್ಟು ಜ್ಯೂಸ್ ಮಾಡ್ತಾ ಇದ್ದಾರೆ.
ಜ್ಯೂಸ್ ಅಂಗಡಿ ಎಷ್ಟು ಕ್ಲೀನ್ ಆಗಿದೆ ನೋಡಿ. ಒಂದೊಂದು ಅಂಗಡಿಗೆ ಹೋದ್ರೆ ನೊಣ ಮುಚ್ಕೊಂಡಿರುತ್ತೆ.
ಆಮೇಲೆ ಜ್ಯೂಸ್ ಎಲ್ಲ ಕೊಟ್ಟರು. ಮತ್ತು ಅಪ್ಪು ಫೋಟೋ, ಶಂಕರ್ನಾಗ್ ಫೋಟೋ ಹಾಕ್ಕೊಂಡಿದ್ರು, ತುಂಬ ಚೆನ್ನಾಗಿತ್ತು. ಅದನ್ನು ಫೋಟೋ ಹೊಡೆದು ನನ್ನ ಚಾನಲಲ್ಲಿ ಹಾಕ್ಕೊಂಡಿದ್ದೀನಿ ನೋಡಿರಿ. ಫೋನ್ ನಂಬರೆಲ್ಲ ಇದೆ, ಬೇಕಾದ್ರೆ ಫೋನ್ ಮಾಡ್ಕೊಳ್ಳಿ. ಜ್ಯೂಸ್ ಅಂಗಡಿ ಅದು. ಮತ್ತು ನೆಕ್ಸ್ಟು ಚೌಡೇಶ್ವರಿ ದೇವಸ್ಥಾನ ಇದು. ಇದು MC ಹಳ್ಳಿ, ಭದ್ರಾವತಿ ತರೀಕೆರೆ ಮಧ್ಯದಲ್ಲಿ MC ಹಳ್ಳಿ ಅಂತ ಸಿಗುತ್ತಲ್ಲ, ಅಲ್ಲಿ ಚೌಡೇಶ್ವರಿ ದೇವಸ್ಥಾನ, ಕಂಟೆ ಕಣಿವೆ ಅಂತ ಊರು. ಅಲ್ಲಿ ಚೌಡೇಶ್ವರಿ ದೇವಸ್ಥಾನ ಪ್ರತಿಷ್ಠಾಪನೆ ಮಾಡ್ತಾ ಇದ್ದಾರೆ. ಹೊಸ ದೇವಸ್ಥಾನ ಕಟ್ಟಿ ಅಲ್ಲಿಗೆ ದೇವಿನ ಪ್ರತಿಷ್ಠಾಪನೆ ಮಾಡ್ತಾ ಇದ್ದಾರೆ. ನಾವು ಹೋದಾಗ ಇನ್ನೂ ದೇವ್ರು ತಂದಿರಲಿಲ್ಲ, ಹಂಗಾಗಿ ಖಾಲಿ ದೇವಸ್ಥಾನ ಹೊಡ್ಕೊಂಡು ಬಂದ್ವಿ ನೋಡಿ. ರಂಗೋಲಿ ಎಲ್ಲ ಬಿಟ್ಟಿದ್ದಾರೆ, ಅದೆಲ್ಲ ವೀಡಿಯೋ ಮಾಡ್ಕೊಂಡು ಬಂದಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿದೆ ರಂಗೋಲಿ, ಎಷ್ಟು ಚೆನ್ನಾಗಿ ಬಿಡಿಸಿದ್ದಾರೆ. ಇನ್ನೂ ದೇವ್ರು ತಂದಿರಲಿಲ್ಲ, ನಾವು ಅಷ್ಟು ಬೇಗ ಬಂದುಬಿಟ್ವಿ. ಅಲ್ಲೇ 8 ಗಂಟೆ ಆಗಿತ್ತು, ಮನೆಗೆ ಬರಬೇಕಾಗಿತ್ತು, ಬಂದ್ವಿ. ಇನ್ನೂ ಲೇಟ್ ಆಗುತ್ತೆ ಅಂದರು, ಹಂಗಾಗಿ ಬಂದುಬಿಟ್ವಿ. ತುಂಬ ಚೆನ್ನಾಗಿದೆ ಅಲ್ವಾ? ಇದೆಲ್ಲ ಹೋಮಕ್ಕೆ, ರಾತ್ರಿ ಎಲ್ಲ ಹೋಮ ನಡೆಯುತ್ತೆ ಅಂತ ಹೇಳಿದ್ರು. ಊಟ ಎಲ್ಲ ಇದೆ, ಮಾಡ್ಕೊಂಡು ಹೋಗ್ರಂತೆ ಇರಿ ಅಂದರು. ನಮಗೆ ಲೇಟ್ ಆಯಿತು ಅಂತ ಬಂದುಬಿಟ್ವಿ, ಇನ್ನೂ 1 ಅವರ್ ಆಗುತ್ತೆ ಅಂತ. ಅಲ್ಲೇ 8 ಗಂಟೆ ಆಗಿತ್ತು, ಅಲ್ಲೇ ಇನ್ನೂ ಬಂದಿರಲಿಲ್ಲ. ಗಂಗೆ ತಾಯಿ ತರಕ್ಕೆ ಹೋಗಿದ್ರು. ಗಂಗೆ ತಾಯಿ ಯಾಕೆ ಲೇಟ್ ಆಯಿತು ಅಂತ ಕೇಳಿದ್ಕೆ, ಯಾರೋ ತೀರ್ಕೊಂಡೋಗಿದ್ರಂತೆ ಆ ಊರಿನಲ್ಲಿ, ಹಂಗಾಗಿ ಲೇಟ್ ಆಯಿತು. ಹೌದು, ತೀರ್ಕೊಂಡೋದ್ರೆ ಅದು ಮೈಲಿಗೆ ಆಗುತ್ತಲ್ವಾ, ಅದೆಲ್ಲ ಶುದ್ಧ ಮಾಡಿ ಅವ್ರನ್ನೆಲ್ಲ ತಗೊಂಡೋಗಿ ಮಣ್ಣಿಗೆ ಶವ ಸಂಸ್ಕಾರ ಮಾಡಿ ಇಟ್ಟು ಆಮೇಲೆ ಶುದ್ಧ ಮಾಡಿ ಮಾಡಬೇಕಲ್ವ, ಇದೆಲ್ಲ ಹಂಗೆ ಸುಮ್ಮ ಸುಮ್ಮನೆ ಮಾಡೋ ಅಂಥದ್ದಲ್ಲ ಇದೆಲ್ಲ. ಹಂಗಾಗಿ ಲೇಟಾಗಿದೆ ಪಾಪ ಅವ್ರಿಗೆ. ಅಷ್ಟೊತ್ತಿಗೆ ಇಷ್ಟು ತಯಾರು ಮಾಡಿರೋರು. ನೋಡಿ, ಎಲ್ಲ ವೀಡಿಯೋ ಮಾಡ್ಕೊಂಬಂದಿದ್ದೀನಿ. ಇದು ಔಟ್ ಸೈಡಿಂದು, ಹೊರಗಡೆದು. ಕನ್ನಡಿ ಎಲ್ಲ ಹಾಕಿದರೆ ತುಂಬ ತುಂಬ ಚೆನ್ನಾಗಿದೆ. ದೇವಿ ಪ್ರತಿಷ್ಠಾಪನೆ ಮಾಡಿದ್ರಂತೂ ತುಂಬ ಲುಕ್ಕಾಗಿ ಕಾಣ್ತಿತ್ತು. ಇನ್ನೊಂದು ಸರಿ ಯಾವ ಹೋಗ್ಬೇಕಾದ್ರೆ ಇಲ್ಲ, ಹೋಗ್ಬೇಕಾದ್ರೆ ಅದನ್ನೇ ಫೋಟೋ ಹಾಕ್ತೀನಿ. ಓಕೆ, ನೆಕ್ಸ್ಟ್ ಲಾಸ್ಟಿಗೆ ಹಾಕ್ತೀನಿ ಇರಿ.
ಇದೆಲ್ಲ ಹೋಮಕ್ಕೆ ರೆಡಿ ಮಾಡ್ಕೊಂಡಿದ್ದಾರೆ. ನವಗ್ರಹ ಪೂಜೆಯ ಕಾಳುಗಳು ಅವೆಲ್ಲ ಎಲ್ಲ ಹೋಮಕ್ಕೆ. ಇದು ಮೇಲೆ ಕಂಬಕ್ಕೆ, ಗೋಪುರಕ್ಕೆ ಕಂಬ ಇಡ್ತಾರಲ್ಲ, ಅದಕ್ಕೆ ಇರ್ಬೇಕು ಅನ್ಸುತ್ತೆ. ಪೂಜೆ ಕಳಸ ಪೂಜೆಗೆ ಇಡ್ತಾರೆ ಅನ್ಸುತ್ತೆ. ಇದು ಕಳಸ ಪೂಜೆ ಮಾಡಬೇಕಲ್ಲ ರಾತ್ರಿ ಎಲ್ಲ ಹೋಮಕ್ಕೆ ಪೂಜೆಗೆ ಇಡೋಕ್ಕೆ ಇವೆಲ್ಲ ರೆಡಿ ಮಾಡ್ಕೊಂಡಿದ್ದಾರೆ. ಇದು ಔಟ್ ಸೈಡು ದೇವಸ್ಥಾನದ ಹೊರಭಾಗ. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ ದೇವಸ್ಥಾನ ಒಳಗಡೆದು. ಲುಕ್ ಆಗಿದೆ ದೇವಸ್ಥಾನ. ದೇವಸ್ಥಾನದ ಹೊರಭಾಗ ತುಂಬ ಜಾಗ ದೊಡ್ಡದಿದೆ. ತೋಟ ನೋಡಿ, ಆ ಕಡೆ ಎಲ್ಲ ತೋಟ ಇದೆ. ಇದೆಲ್ಲ ಅಕ್ಕಿನ ಬಾಳೆ ಎಲೆ ಮೇಲೆ ಹಾಕ್ತಾ ಇದಾರಲ್ಲ, ಏನಕ್ಕೆ? ಪೂಜೆಗೆ ಯಾವುದೋ ಬರೆಯೋಕ್ಕೆ ಅನ್ಸುತ್ತೆ, ಏನೋ ಬರೆಯೋಕ್ಕೆ ಅನ್ಸುತ್ತೆ ಅದು. ಅಕ್ಕಿನಲ್ಲಿ ಅಕ್ಷರ ಬರೀತಾರಲ್ಲ, ಅದೇನಕ್ಕೆ ಅನಿಸುತ್ತೆ. ಅಕ್ಕಿ ತಗೊಂಡು ಹತ್ರ ಬಾಳೆ ಎಲೆ ಹಾಕಿ ಬಾಳೆ ಎಲೆ ಮೇಲೆ ಸುರಿತಾ ಇದ್ದಾರೆ ಅಕ್ಕಿನ.
ಧನ್ಯವಾದಗಳು ಎಲ್ಲರಿಗೂ.